ತವರೂರ ತೇರಿನ ನೆನಪುಗಳ ನೆನೆ ನೆನೆದು ಒದ್ದೆಯಾಗಿಹ ಮನದಿ ಭಾವೋತ್ಸವ. ಸವಿಯಾದ ಕ್ಷಣಗಳ ಸಿಂಚನದ ಹನಿಹನಿಯು ಬಿದ್ದಿರುವ ಎದೆ ಬಯಲ ಹರ್ಷೋತ್ಸವ. ಪಂಚವಾದ್ಯದ ನಡುವೆ ರಾಮನುತ್ಸವ ಮೂರ್ತಿ ತೇರನೇರುವ ಹೊತ್ತು ಕಣ್ಣ ಮುಂದೆ ಕಂಚು ಕಂಠದಿ ಮೊರೆವ ಮಂತ್ರಗಳ ಜಯಘೋಷ ಸಾಗಿಸಿದೆ ಮನಸ್ಸನ್ನು ಬಹಳ ಹಿಂದೆ. ಹೊಸತು ಬಟ್ಟೆಯನುಟ್ಟು ಮನದಿ ಸಂತಸಪಟ್ಟು ತೇರ ಬೀದಿಗೆ ಓಡಿದಂಥ ನೆನಪು. ಹಸಿರಾದ ನೆನಪುಗಳೇ ಹೊರಟಿಹವು ಮೆರವಣಿಗೆ ಮಧುರ ನೆನಪುಗಳಿಂದ ಮನಕೆ ತಂಪು. ಭಾವದಲೆಗಳ ಮೊರೆತ ಮನದ ಬೇಲೆಯ ಸವರಿ ನೇವರಿಸುತ್ತಿದೆ ತುಂಬು ಮಮತೆಯಿಂದ. ಜೀವನದ ಹಾದಿಯಲಿ ಸಿಹಿ ನೆನಪುಗಳ ಕಣಜ ತುಂಬಿರಲು ಪಯಣವದು ತುಂಬ ಚಂದ. ಶ್ರೀರಾಮ ಹರಸಿರಲಿ ನೆಮ್ಮದಿಯ ಬಾಳಿನಲಿ ಬೇರಾವ ಅತ್ಯಾಸೆ ಬಾರದಂತೆ ತೋರಿ ನಡೆಸಲಿ ವೃತದ ದಾರಿಯನು ಬದುಕಿನಲಿ ನಿಜವಾದ ಗಮ್ಯವನು ಸೇರುವಂತೆ, ನಿಜವಾದ ಗಮ್ಯವನು ಸೇರುವಂತೆ, ನಿಜವಾದ ಗಮ್ಯವನು ಸೇರುವಂತೆ. ರಚನೆ ಅರ್ಚನಾ ಹೆಬ್ಬಾರ್.